ಆನೇಕಲ್ ತಾಲೂಕಿನ ಅತ್ತಿಬೆಲೆ ವೃತ್ತದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಹಿಂದೂ ಸಹೋದರರಿಗೆ ಶ್ರದ್ಧಾಂಜಲಿ ಸಭೆ ಹಾಗೂ ಖಂಡನಾ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರು ಮೇಣದ ಬತ್ತಿ ಬೆಳಗುವ ಮೂಲಕ ಹಾಗೂ ಮೌನಾಚರಣೆ ಮಾಡುವ ಮೂಲಕ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಹಿಂದೂ ಸಹೋದರರಿಗೆ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಕಾರ್ಯಕರ್ತರು ಮತ್ತು ಹಿಂದೂ ಪರ ಕಾರ್ಯಕರ್ತರು ಭಾಗವಹಿಸಿದ್ದರು.
ವಂದೇ ಮಾತರಂ, ವಂದೇ ಮಾತರಂ, ಹರ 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 ಹರ. ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ. ಭಲೋ ಭಾರತ್ ಮಾತಾ ಕೆ, ಭಲೋ ಭಾರತ್ ಮಾತಾ ಕೆ. ವಂದೇ ಮಾತರಂ, ವಂದೇ ಮಾತರಂ. ಜೈ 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 ಭವಾನಿ, ಜೈ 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 ಭವಾನಿ.
ಧಿಕ್ಕಾರ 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 ಧಿಕ್ಕಾರ. ಬಂಧಿಸಿ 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 ಬಂಧಿಸಿ.
बोला बजरंग बली की, बोला बजरंग बली के, बोला बजरंग बली के। माता के ವಂದೇ ವಂದೇ ವಂದೇ
ವಂದೇ ವಂದೇ. ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ವಂದೇ
ಬಜರಂಗ ಬಲಿ ಕಿ, ಬಜರಂಗ ಬಲಿ ಕಿ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಧಿಕ್ಕಾರ ಧಿಕ್ಕಾರ. ಸಾಯಲೇಬೇಕು ಸಾಯಲೇಬೇಕು. ಕೊನೆ ಕಾಣಿಸಲೇಬೇಕು, ಕೊನೆ ಕಾಣಿಸಲೇಬೇಕು. ಸಾಯಲೇಬೇಕು ಸಾಯಲೇಬೇಕು. ನಾಶ ಆಗಲೇಬೇಕು, ನಾಶ ಆಗಲೇಬೇಕು. ಜೈ ಹಿಂದ್.
ಬಜರಂಗ ಬಲಿ ಕೆ, ಬಜರಂಗ ಬಲಿ ಕೆ, ಬಜರಂಗ ಬಲಿ ಕೆ.
ಭಾರತ್ ಮಾತಾ ಕೆ. ವಂದೇ ವಂದೇ ವಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಭವಾನಿ.
ಇವತ್ತು ನಮ್ಮ ಭಾರತ ದೇಶದ ಪ್ರಜೆಗಳು ಅಂತಂದರೆ ಕಾಶ್ಮೀರಕ್ಕೆ ಒಂದು ಸ್ವರ್ಗವಾದ ಜಾಗ ಅಂತ ಹೇಳಿ, ಯಾಕೆಂದರೆ ಮೋದಿಯವರು ಪ್ರಧಾನಿ ಆದಮೇಲೆ ಅದು ಒಂಥರ ನಿಜವಾಗ್ಲೂ ಹೇಳಬೇಕಂದ್ರೆ ಸ್ವರ್ಗ ಥರನೇ ಅವರು ನಿರ್ಮಾಣ ಮಾಡಿದ್ರು. ಅಲ್ಲಿ ನಿರ್ಮಾಣ ಆದಮೇಲೆ ಪ್ರವಾಸಿಗಳು ಅಲ್ಲಿ ಹೋದರು, ಏನೋ ಒಂದು ಖುಷಿ, ಒಂದು ಆನಂದ ಪಡೋದಕ್ಕೆ ಹೆಣ್ಮಕ್ಳು ಇರ್ಬೋದು ಅಥವಾ ಗಂಡು ಮಕ್ಕಳು, ಹೆಂಡತಿ ಗಂಡ ಇರ್ಬೋದು, ಹೋದರು. ಅವ್ರ ಮೇಲೆ ಯುದ್ಧ ಮಾಡೋದಕ್ಕೆ ಹೋಗಲಿಲ್ಲ ಅವರು. ಏನೋ ಒಂದು ಖುಷಿ, ಒಂದು ಹಸಿರು, ಒಂದು ಸ್ವರ್ಗ, ಒಂದು ಹಿಮ, ಆಳು ಮೂಳು ಅಂತ ಏನೋ ಹೋದರು. ಇವತ್ತಿನ ದಿನ ಅವರನ್ನು ಹೇಯ ಕೃತ್ಯ ಮಾಡಿ ಪಾಕಿಸ್ತಾನ ಉಗ್ರಗಾಮಿಗಳು ಹತ್ಯೆ ಮಾಡಿರೋದನ್ನು ನಾವು ಖಂಡಿಸಿ, ನಾವು ಇವತ್ತು ಅಮಿತ್ ಶಾ ಅವರು ಮತ್ತು ನಮ್ಮ ಮೋದಿಜಿಯವರಿಗೆ ಈ ಏನು ಕ್ರಮ ತಗೊಳ್ತೀರೋ ನಮಗೆ ಗೊತ್ತಿಲ್ಲ. ಈ ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಉಗ್ರಗಾಮಿಗಳನ್ನು ಸೆದೆ ಬಡಿಬೇಕು ಅಂತೇಳಿ ನಮ್ಮ ವಿನಂತಿ.
ಎರಡು ದಿನ ಹಿಂದೆ ನಡೆದಿರ್ತಕ್ಕಂಥ ಏ ಕೃತ್ಯಕ್ಕೆ ಪಾಕಿಸ್ತಾನದ ಉಗ್ರಗಾಮಿಗಳು ನೇರ ಹೊಣೆಯಾಗಿರ್ತಾರೆ. ಅವ್ರನ್ನ ಸದೆ ಬಡಿಬೇಕಂತ ಈ ಮುಖಾಂತರ ನರೇಂದ್ರ ಮೋದಿ ಹಾಗೂ ಭಾರತ ಸರ್ಕಾರದ ಜನಪ್ರತಿನಿಧಿಗಳಿಗೆ ವಿನಂತಿಸ್ತೇನೆ. ಅದೇ ರೀತಿ ದೇಶದ ರಕ್ಷಣೆಗಂತ ನಿಂತಿರುವಂತಹ ಸೇನೆಗೆ ನಮ್ಮ ಬಜರಂಗ ದಳ ಯುವಕರು ಕರ್ನಾಟಕದಾದ್ಯಂತ ಸ್ವಯಂ ಸೇವಕರಾಗಿ ಸಹಕಾರ ನೀಡೋಕ್ಕೆ, ಬೆಂಬಲ ನೀಡೋಕ್ಕೆ ನಾವು ಇದ್ದೀವಿ ಅಂತ ಈ ಮುಖಾಂತರ ತಿಳ್ಸೋಕೆ ವಿನಂತಿ ಹೇಳೋಕೆ ಬಯಸ್ತೀನಿ ನಾನು.
ಏನು ಎರಡು ದಿನಗಳ ಹಿಂದೆ ನಡೆದಂಥ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರತೀಯ ಇಪ್ಪತ್ತಾರು ಜನ ಮತ್ತು ವಿದೇಶದ ನೇಪಾಳದ ಒಂದು ಒಬ್ಬ ವ್ಯಕ್ತಿಯನ್ನು ಪಾಕಿಸ್ತಾನದ ಉಗ್ರಗಾಮಿಗಳು ಗುಂಡಿಟ್ಟು ಹೀನಾಯವಾಗಿ ಈ ಧರ್ಮವನ್ನು ದ ನೀವು ಯಾವ ಧರ್ಮ ನೀವು ಯಾವ ಧರ್ಮ ಅಂತ ಕೇಳಿ ಧರ್ಮವನ್ನು ಚೆಕ್ ಮಾಡಿ ಕೊಂದಿರ್ತಕ್ಕಂಥದ್ದು ಇದು ನಾವು ಭಾರತೀಯ ಹಿಂದೂಗಳು ತಾಳಲಾರದಂಥ ಒಂದು ದೃಶ್ಯ. ಈ ಒಂದು ಕೃತ್ಯವನ್ನು ಎಸೆದ ಎಸಗಿದಂಥ ಪಾಕಿಸ್ತಾನಿ ಉಗ್ರರನ್ನು ಇಮಿಡಿಯೇಟ್ ನಲವತ್ತೆಂಟು ಗಂಟೆಗಳಲ್ಲಿ ಮಾನ್ಯ ಕೇಂದ್ರ ಸರ್ಕಾರದವರು ಈ ಒಂದು ಇದನ್ನು ಕಡ್ಡಾಯವಾಗಿ ಅವ್ರನ್ನ ಹಿಡಿದು ಅವ್ರನ್ನ ಇಮಿಡಿಯೇಟ್ ಗಲ್ಲಿಗೆ ಏರಿಸಬೇಕು ಅಂತೇಳಿ ನಾವು ಹಿಂದೂ ಸಮಾಜ ವಿಶ್ವ ಹಿಂದೂ ಪರಿಷತ್ ಪರವಾಗಿ ಮಾತಾಡ್ತಾ ಇದ್ದೀವಿ. ಈ ಒಂದು ಕಾರ್ಯದಲ್ಲಿ ರಾಜಕೀಯವನ್ನು ಮತ್ತು ಜಾತಿ ಧರ್ಮಗಳನ್ನು ಬದಿಗಿಟ್ಟು ಎಲ್ಲ ರಾಜಕೀಯ ಪಕ್ಷಗಳು ಸಹ ಇವತ್ತು ಆಗಲೇ ಮೋದಿ ಅವರು ಈಗ ಮೀಟಿಂಗ್ ಸ್ಟಾರ್ಟ್ ಆಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಸರ್ವಸಮ್ಮತದಿಂದ ಅವ್ರು ಏನೇ ಕೇಂದ್ರ ಸರ್ಕಾರ ಏನೇ ಡಿಸಿಷನ್ ಎತ್ಕೊಂಡ್ರು ಅದಕ್ಕೆ ಅವರೆಲ್ಲ ಎಲ್ಲರೂ ಸಹ ಸಮ ಸಹಮತ ಕೊಡಬೇಕಂತೇಳಿ ನಾನು ಎಲ್ಲ ರಾಜಕೀಯ ಪಕ್ಷದ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಿದಿನ ಅತ್ತಿಬೆಲೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಎಲ್ಲ ಹಿಂದೂ ಯುವಕರ ಈ ದಿನ ನಿನ್ನೆ ನಡೆದ ತುಂಬ ನಾವು ಹೇಳ್ಕೊಳಕ್ಕಾಗ್ದಿರೋಂಥ ನೋವಿನ ಸಂಗತಿ, ಧರ್ಮ ಹೆಸರೇಳಿ ಸಾಯಿಸುವಂಥ ಪರಿಸ್ಥಿತಿ ಇವತ್ತು ಅವ್ರು ತಂದಿದಾರ ಅಂತ ಹೇಳಿದ್ರೆ ಅವ್ರನ್ನ ಯಾವ ರೀತಿ ನಾವು ಸಾಯಿಸ್ಬೇಕಂತ ಹೇಳಿದ್ರೆ ಸಿಕ್ಕಿರೋ ಜಾಗದಲ್ಲೆಲ್ಲ ಗುಂಡಿಗೆ ಅವ್ರನ್ನ ಸಾಯಿಸ್ಬೇಕು. ಆ ಆ ನೋವು ಸತ್ತಿರೋರ್ಗೆ ಏನು ನೋವಿರುತ್ತೆ ಅದಕ್ಕೆ ಎರಡು ಪಟ್ಟು ನೋವು ಕೊಟ್ಟು ಅವ್ರನ್ನ ಸಾಯಿಸ್ಬೇಕು ಅಂತ ಮಟ್ಟಕ್ಕೆ ಆ ಬೋಳಿ ಮಕ್ಕಳನ್ನ ತರ್ಬೇಕಂತ ಹೇಳ್ತಾ ಇದ್ದೀನಿ. ಅದರಲ್ಲಿ ಧರ್ಮ ಧರ್ಮ ಏನು ಬರುತ್ತೆ ಧರ್ಮದಲ್ಲಿ, ಪ್ರತಿಯೊಂದರಲ್ಲಿ ಧರ್ಮ ನೋಡ್ಬೇಕಾ ಅವರು? ಅದರಲ್ಲಿ ಧರ್ಮ ನೋಡ್ತಾರೆ, ಎಲ್ಲ ನೋಡ್ತಾರೆ.
ಅಲ್ಲಿ ಒಂದು ಚಿಕ್ಕ ಮಗು ಹೇಳುತ್ತೆ, ನಮ್ಮ ತಂದೆಯವರು ಏನೋ ಒಂದು ಇದು ಹೇಳಲಿಲ್ಲ ಅಂತೇಳಿ, ನಾ ಅವರು ನಾನು ಮುಸ್ಲಿಂ ಧರ್ಮ ಅಂತ ಹೇಳಿದ್ದು ಒಂದು ಹೆಸರಿಗೋಸ್ಕರ ಪ್ಯಾಂಟ್ ಬಿಚ್ಚಿ ಅದನ್ನ ನೋಡಿ ಅವರು ಅವ್ರು ಸಾಯಿಸ್ತಾರಂತೆ. ಇನ್ನೆಂಥ ಈ ಕಿಡಿಕೇಡಿಗಳವ್ರಂತ ನಮ್ಗೆ ಗೊತ್ತಿಲ್ಲ. ಅವರು ನಿಜ ಹೇಳ್ತಾ ಇದ್ದೀನಿ, ನಮ್ಮ ದೇಶದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿರ್ಬೋದು, ಮೊದಲು ಆರ್ ಎಸ್ ಎಸ್ ಹಿಂದೂ ಧರ್ಮಗಳನ್ನ ಏಳ್ಸೋದು ಫಸ್ಟ್ ಕಡಿಮೆ ಮಾಡಿದ್ರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚಾಗಿ ಬಲಿಷ್ಠ ಆಗುತ್ತೆ. ಕಾಂಗ್ರೆಸ್ ಪಕ್ಷದವರು ಇರ್ಬೋದು, ಜೆ ಡಿ ಎಸ್ ಅವರು, ಬಿ ಜೆ ಪಿ ಅವರು ಇರ್ಬೋದು, ಯಾವುದೇ ಪಕ್ಷಗಳು, ಮೂರು ಪಕ್ಷಗಳವ್ರು ಯಾರೇ ಇರ್ಬೋದು, ಯಾವ್ದಾದ್ರು ಮೀಡಿಯಾಗಳಲ್ಲಿ ನೋಡ್ರೆ ಆರ್ ಎಸ್ ಎಸ್ನ ಏಳಿಸ್ತಾರೆ, ನಮ್ಮ ಹಿಂದೂ ಧರ್ಮನ ಎತ್ತಿ ಏಳಿಸ್ತಾರೆ. ಅವರಿಗೆ ಅದೊಂದು ಏನಾಗಿದೆ ಅಂತ ಹೇಳಿದ್ರೆ ಅವ್ರಿಗೊಂದು ತುಪ್ಪ ಸಿಗ್ದಂಗೆ ಆಗ್ಬಿಟ್ಟಿದೆ. ಮೊದಲಿಗೆ ನಮ್ಮ ರಾಜಕೀಯ ಪಕ್ಷದವರು ಸರಿ ಹೋದ್ರೆ ನಮ್ಮ ದೇಶ ಅತಿ ಅತಿ ಹೆಚ್ಚು ಬಲಿಷ್ಠ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೊದಲಿಗೆ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಹಾಗೂ ನಮ್ಮ ಹಿಂದೂ ಸಂಘಟನೆಗಳು ಎಲ್ಲರಿಗೂ ಕೃತಜ್ಞತೆಗಳು. ಏನಂದರೆ ಇವತ್ತು ಇಲ್ಲಿ ಸತ್ತಿರುವಂಥ ಯಾರು ನಮ್ಮ ಕರ್ನಾಟಕದವರು ಇರ್ಬೋದು, ಭಾರತ ದೇಶದ ಪ್ರಜೆಗಳೇ ಇರ್ಬೋದು, ಅವರ ಆತ್ಮಕ್ಕೆ ಮೊದಲು ಶಾಂತಿ ಸಿಗಲಿ. ಹಾಗೆ ಇವತ್ತು ಇವತ್ತು ಈ ಪೈಶಾಚಿಯ ಕೃತ್ಯ ನಡೆಯೋಕ್ಕೆ ಕಾರಣ ಜಿಹಾದಿ ಮನಸ್ಥಿತಿ ಉಳ್ಳಂಥ ವ್ಯಕ್ತಿಗಳು ಇವತ್ತು ನಡೆಸಿರುವಂಥ ಈ ಕೃತ್ಯಕ್ಕೆ ದೇಶದಾದ್ಯಂತ ಇವತ್ತು ಜನ ಎಲ್ಲರೂ ಸಂತಾಪ ಸೂಚಿಸ್ತಾ ಇದ್ದಾರೆ. ಈ ಈ ಇದು ನಡಿಬಾರ್ದಾಗಿತ್ತು, ನಡೆದಿದೆ. ಇದು ಮೋದಿ ಕಾಲ, ಇದು ಎಪ್ಪತ್ತು ವರ್ಷದಿಂದ ನಡೆದಂಥ ರಾಜಕೀಯ ಕಾಲ ಅಲ್ಲ, ಇದು ಮೋದಿ ಕಾಲ. ಈ ಕಾಲದಲ್ಲಿ ಈ ಥರ ನಡೆದಿದೆ ಅಂದರೆ ಅವರಂತೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಇದಕ್ಕೆ ಪ್ರ ಉತ್ತರ ಕೊಡದೆ ಪಡಿತಾರೆ ಮೋದಿಯವರು. ಪಿ ಓ ಕೆನೇ ಆಗ್ಬೋದು, ಪಾಕಿಸ್ತಾನನೇ ಆಗ್ಬೋದು, ಪಾಕಿಸ್ತಾನ ಇಲ್ದಂಗೆ ಆಗ್ಬೋದು, ಪಿ ಓ ಕೆ ನಮ್ಮ ಹ್ಯಾಂಡ್ ಓವರ್ಗೆ ಬರ್ತದೆ, ಈ ವಾರದಲ್ಲಿ ಬರ್ಬೋದು. ದಯವಿಟ್ಟು ಇದನ್ನು ದೇಶದಾದ್ಯಂತ ಎಲ್ಲ ನಮ್ಮ ಭಾರತ ದೇಶದಲ್ಲಿರುವಂಥ ರಾಜಕಾರಣಿಗಳಿಂದ ಹಿಡಿದು ಎಲ್ಲ ಜನನೂ ಇದನ್ನು ಖಂಡನೆ ಮಾಡಲೇಬೇಕು. ಈ ಪೈಶಾತಿಥ್ಯ ಕೃತ್ಯವನ್ನು ಹಿಂದೂ ಸಂಘಟನೆಗಳು ಬಿಟ್ಟರೆ ಕೆಲವರು ಬೇರೆ ಪಕ್ಷದ ರಾಜಕಾರಣಿಗಳು ಕೆಲವರು ಮಾತ್ರ ಇದನ್ನು ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ. ದೇಶದಾದ್ಯಂತ ಯಾರೂ ಇನ್ನೂ ಎಚ್ಚೆತ್ಕೊಂಡು ಖಂಡನೆ ಮಾಡಲಿಲ್ಲ. ಇವತ್ತು ನಾನು ನನ್ನ ಪಕ್ಕದಲ್ಲಿ ಯಾರೋ ಮುಸ್ಲಿಮ್ಸನು ಇಬ್ಬರು, ನಾವೇನಾದರೂ ಇವತ್ತು ಟ್ರಿಪ್ ಹೋಗಿದ್ರೆ ನಾನು ಸಾಯ್ತಾ ಇದ್ದೆ, ಅವ್ನು ಬದುಕು ಬರ್ತಾ ಇದ್ದ ಅಂಥ ಪರಿಸ್ಥಿತಿನಲ್ಲಿದ್ದಾರೆ ಇವತ್ತು ಇಲ್ಲಿ ಅಲ್ಪಸಂಖ್ಯಾತರು. ಇವರು ಇದನ್ನ ಈ ಮನಸ್ಥಿತಿನ ಬಿಡಬೇಕು. ಇವರು ಅಷ್ಟೇ ಇವತ್ತು ನಮ್ಮ ದೇಶದಲ್ಲಿ ನಡೆದಿರೋ ಈ ಕೃತ್ಯನ ಎಲ್ಲ ಮಸೀದಿಗಳಲ್ಲಿನೂ ಅವರು ಕರೆದು ಅವರು ಇದನ್ನ ಸಂತಾಪ ಸೂಚನೆ ಮಾಡಿ ಇದನ್ನು ಮಾಡದಿರೋ ಮಾಡಿರೋಂಥ ಕಾರ್ಯನ ಅವರು ಖಂಡನೆ ಮಾಡಬೇಕು. ಈ ಕೃತ್ಯಗಳನ್ನ ಯಾರು ಮಾಡಬಾರ್ದು, ಮುಂದೆ ಯಾವುದು ಆಗಬಾರ್ದು. ಈ ದೇಶದಲ್ಲಿ ಸೊ ಮೋದಿ ಕಾಲದಲ್ಲಿ ಸುಭಿಕ್ಷವಾಗಿದೆ ದೇಶ ಅಂತಿತ್ತು. ಒಂದೇ ಒಂದು ನೋಡಿ, ಇದೊಂದು ಸಣ್ಣ ವಿಷಯದಿಂದ ಇವತ್ತು ಏನೋ ಕಾಶ್ಮೀರದಲ್ಲಿ ಇವತ್ತು ಜನ ಹೋಗಿ ತುಂಬಿ ತುಳುಕ್ತಾ ಇದ್ರು. ಏನೋ ಪ್ರವಾಸ ಮಾಡೋಕ್ಕೆ ದೇಶದಲ್ಲಿ ಚೆನ್ನಾಗಿದೆ, ಒಳ್ಳೆ ಜನ ಚೆನ್ನಾಗಿರೋಂಥ ಏರಿಯಾ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಜನ ಹೋಗ್ತಾ ಇದ್ರು. ಅದನ್ನು ಹೋಗ್ದಿದ್ದಂಗೆ ತಡೆಯೋಕ್ಕೆ ಗೋಸ್ಕರ ಇದನ್ನು ಮಾಡಿದ್ದಾರೆ. ದೇಶನೂ ಅಷ್ಟೇ, ಯಾರು ಮೋದಿಯವರು ಸುಮ್ಮನೆ ಕೂತ್ಕೊಳ್ಳಲ್ಲ. ಈಗ ಆಲ್ರೆಡಿ ಸರ್ವ ಪಕ್ಷಗಳು ಸಭೆ ಕರೆದಿದ್ದಾರೆ, ಅದೇ ರೀತಿ ಕೆಲವು ನಿರ್ಧಾರಗಳನ್ನ ತಗೊಂಡಿದ್ದಾರೆ. ಸಿಂಧು ನದಿ, ಆ ನದಿ ಏನಾದರೂ ನೀರು ಹೋಗ್ಲಿಲ್ಲ ಅಂದರೆ ಪಾಕಿಸ್ತಾನಕ್ಕೆ ಅವ್ರ ಜೀವನಕ್ಕೆ ಹೊಟ್ಟೆಗೆ ತಿನ್ನೋಕ್ಕೆ ಕೂಡ ಇಲ್ಲ.
ಅಂತ ತಿಕ್ಕ ತೊಳಿಯಕ್ಕೆ ನೀರಿರಲ್ಲ ಅವ್ರಿಗೆ. ಅದೊಂದೇ ಅಲ್ಲ, ಆಮೇಲೆ ಈ ಕೊರೋನಾ ಕಾಲದಲ್ಲಿ ಲಸಿಕೆ ಕೊಟ್ಟು ಅವ್ರ ಪ್ರಾಣಗಳೆಲ್ಲ ಉಳಿಸಿದ್ದಾರೆ. ಲೋಪರ್ ನನ್ನ ಮಕ್ಕಳು ಅದನ್ನೆಲ್ಲ ನೆನೆಸ್ಕೊಬೇಕಾಗಿತ್ತು. ದಯವಿಟ್ಟು ಅಲ್ಲಿರೋಂಥ ಕಾಶ್ಮೀರದಲ್ಲಿರುವಂಥ ಜನ, ಅಲ್ಲಿನ ಅಲ್ಪಸಂಖ್ಯಾತರೇ ಇರ್ಬೋದು, ಆದರೆ ಇದನ್ನ ಈ ಔಟ್ಸೈಡ್ ಬಂದು ಯಾರೂ ಇದನ್ನ ಖಂಡನೆ ಮಾಡ್ತಾ ಇಲ್ಲ. ಅವರು ಸುಗ ಅವರು ಇವತ್ತು ಬಿಸ್ನೆಸ್ ಮಾಡ್ತಾ ಇರೋದೇ ನಮ್ಮ ದೇಶದಲ್ಲಿ, ಅವ್ರು ತಿಂತಾರ ಅನ್ನ ನಮ್ಮದು. ದಯವಿಟ್ಟು ಅವರೂ ಅಷ್ಟೇ ಒಂದು ಸ್ವಂತ ಮನಸ್ಸಿಂದ ಯಾರನ್ನು ಖಂಡನೆ ಮಾಡಲಿಲ್ಲ. ಇದು ಈ ಕೃತ್ಯ ಇಲ್ಲಿಗೆ ಸ್ಟಾಪ್ ಆದರೆ ಚೆನ್ನಾಗಿರುತ್ತೆ ಪಾಕಿಸ್ತಾನಕ್ಕೆ. ಇಲ್ಲಿರೋಂಥ ಜನನೂ ಅಷ್ಟೇ ಎಚ್ಚೆತ್ಕೊಂಡು ಖಂಡನೆ ಮಾಡಬೇಕು. ಅಲ್ಪಸಂಖ್ಯಾತರು ಎಲ್ಲರೂ ಖಂಡನೆ ಮಾಡಬೇಕು. ಈ ಈಗ ನಡೆದಿರೋಂಥ ಕೃತ್ಯ ಇದು ಜಿಹಾದಿ ಮನಸ್ಥಿತಿ ಉಳ್ಳಂಥವ್ರು ಮಾಡಿರೋ ಕೆಲಸ ಇದು. ಇಲ್ಲಿನ ರಾಜಕಾರಣಿಗಳು ಕೆಲವರು ಜಿಹಾದಿ ಮನಸ್ಥಿತಿ ಉಳ್ಳವರು ನೆನೆಗಳು ಕೆಲವರು ಹೇಳಿಕೆ ಕೊಟ್ಟಿದ್ದಾರೆ. ಅವನು ಯಾವನೋ ವಾದ್ರ ಅಂತೆ, ಅವನು ಯಾವನ್ ಗುಟ್ಟದಾನಂತಾನೆ ಗೊತ್ತಿಲ್ಲ. ಅವನು ಅವರಪ್ಪ ತಾತ ಅವ್ರ ಅಜ್ಜಿ ಅವ್ರ ವಂಶನೇ ಗಾಂಧಿ ವಂಶನೇ. ಅವ್ರು ಕೆಲವರು ಯಾರು ನಕಲಿ ಗಾಂಧಿಗಳಿದಾರಲ್ಲ ಅವರೆಲ್ಲ ಫಿರೋಜ್ ಗಾಂಧಿ, ಆ ಗಾಂಧಿ, ಈ ಗಾಂಧಿ ಎಲ್ಲ ಮುಸ್ಲಿಮ್ಸ್ ಎಲ್ಲ ಮಿಕ್ಸ್ ಆಗಿರೋರು. ಅವ್ರು ಕೊಡೋಂಥ ಹೇಳಿಕೆಗಳಿಗೆ ಇಲ್ಲಿ ಮರ್ಯಾದೆ ಕೊಡಬಾರ್ದು ಈ ದೇಶದಲ್ಲಿ. ಅಂಥವ್ರನ್ನ ಗುಂಡಿಕ್ಕಿ ಕೊಲ್ಲಬೇಕು ಸರ್ಕಾರ ಅಂತ ಆಜ್ಞೆ ಮಾಡಬೇಕು. ಇಷ್ಟು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಏನು ನಮ್ಮ ಭೂಲೋಕದ ಸ್ವರ್ಗ ಎಂದು ಕರೆಯಲ್ಪಡುವ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಮೊನ್ನೆ ಹತ್ಯಾಕಾಂಡವೇ ಆಗಿದೆ. ಇದಕ್ಕೆ ಕಾರಣಕರ್ತರಾದಂತಹ ಪಾಕಿಸ್ತಾನದ ಉಗ್ರಗಾಮಿಗಳನ್ನು ತೀವ್ರವಾಗಿ ಖಂಡಿಸುತ್ತಾ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ ಬಜರಂಗ ದಳದ ವತಿಯಿಂದ. ಯಾರೇ ಆಗಲಿ ಏನೇ ಆಗಲಿ, ಜಾತಿ ಧರ್ಮ ನೋಡಿ ಗುಂಡಿಕ್ಕಿ ಕೊಲ್ಲೋದು ಅಂದರೆ ತುಂಬ ಅದು ನಾಚಿಕೆಗೇಡಿನ ವಿಷಯ ಆಗ್ತದೆ. ಏನೋ ಒಂದು ಅಕಸ್ಮಾತ್ ಆಗಿರುವಂಥ ಘಟನೆ ಅಲ್ಲ ಇದು, ಬೇ ಬೇಕಂತಲೇ ಮಾಡ್ತಾ ಇರುವಂಥ ಘಟನೆ ಇದು. ನಮ್ಮ ಮೋದಿಜಿಯವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ಕಾಶ್ಮೀರವನ್ನು ತುಂಬ ಸುಂದರವಾಗಿ ಮಾಡಲು ಮಾಡಲು ಪಣ ತೊಟ್ಟಿದ್ರು. ಈ ಒಂದು ಕೃತ್ಯದಿಂದ ಅದಕ್ಕೊಂದು ಸ್ವಲ್ಪ ಕೆಟ್ಟ ಹೆಸರು ಬರಬೇಕೆಂದು ಮಾಡ್ತಾ ಇದ್ದಾರಂತೆ. ಅದಕ್ಕೆ ನಮ್ಮ ಮೋದಿಜಿಯವರು ತಕ್ಕ ಶಾಸ್ತಿ ಮಾಡಲೇಬೇಕು. ಈಗಾಗಲೇ ಎರಡು ಸಲ ಅವ್ರು ಮಾಡಿರುವಂಥ ಕೃತ್ಯಗಳಿಗೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಮತ್ತು ಪುಲ್ವಾಮಾ ದಾಳಿ ದಾಳಿಯಲ್ಲಿ ನಡೆದಂತಹ ಎಲ್ಲ ಕೃತ್ಯ ಕೃತ್ಯಗಳಿಗೆಲ್ಲ ತಕ್ಕ ಶಾಸ್ತಿ ಮಾಡಿದ್ದಾರೆ. ಈಗಲೂ ಸಹ ಅದನ್ನೇ ಮಾಡ್ತೇವೆ ಎಂದು ಭಾವಿಸ್ತಾ ಇದ್ದೀವಿ. ಮತ್ತು ನಮಗೆ ಮೋದಿಜಿ ಮೇಲೆ ತುಂಬ ನಂಬಿಕೆ ಇದೆ ಮತ್ತು ಮಾನ್ಯ ಗೃಹ ಮಂತ್ರಿಗಳ ಮೇಲೆ ಅಮಿತ್ ಶಾಜಿ ಅವ್ರ ಅಮಿತ್ ಶಾಜಿ ಮೇಲೆ ಕೂಡ ನಮಗೆ ನಂಬಿಕೆ ಇದೆ. ಈ ಒಂದು ಈ ಒಂದು ಕ್ರಮಕ್ಕೆ ತಕ್ಕ ಶಾಸ್ತಿ ಆಗಲೇಬೇಕು. ಪಾಕಿಸ್ತಾನವನ್ನು ಸದೆಬಡಿಲೇಬೇಕು, ಉಗ್ರವಾದವನ್ನು ನಿಲ್ಲಿಸಲೇಬೇಕು, ಉಗ್ರವಾದವನ್ನು ನಾಶ ಮಾಡಲೇಬೇಕು. ಏನೇ ಆಗಲಿ ನಮ್ಮ ಹಿಂದೂಗಳು ಪ್ರಾಣ ಹೋಗಿರೋದು ತುಂಬ ಏನೋ ನಾಚಿಕೆಗೇಡಿನ ವಿಷಯ ಆಗಿದೆ. ಈ ಒಂದು ಕೃತ್ಯದಲ್ಲಿ ನಮ್ಮ ಪಾಕಿಸ್ತಾನ ನಮ್ಮ ಭಾರತದ ಎಲ್ಲ ಪಕ್ಷಗಳು ಭೇದ ಭಾವ ಇಲ್ಲದೆ ಒಟ್ಟಾಗಿ ನಿಂತು ಈ ಒಂದು ಕ್ರ ಈ ಒಂದು ಇದು ಹತ್ಯಾಕಾಂಡವನ್ನು ಖಂಡಿಸುತ್ತಾ ನಾವೆಲ್ಲ ಒಟ್ಟಾಗಿ ಇನ್ನು ಮುಂದಾದರೂ ಹಿಂದೂಗಳೆಂದರೆ ಏನೊಂದು ಜಗತ್ತಿಗೆ ನೋಡಿಸಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.
ಇವತ್ತು ಹಿಂದೂ ಪರಿಷತ್ ಮತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಭಾರತ ಭಾರತದಲ್ಲಿರ್ತಕ್ಕಂಥ ಇಪ್ಪತ್ತೇಳು ಜನವನ್ನು ಉಗ್ರಗಾಮಿಗಳು ಗುಂಡಿಟ್ಟು ಕೊಂದಿದ್ದಾರೆ. ನಾನು ಮೀಡಿಯಾ ಮುಂದೆ ಮಾತಾಡಬಾರ್ದು, ಆದರೂ ಆ ಪದನ ಉಪಯೋಗಿಸ್.
ಧೈರ್ಯ ತಾಕತ್ತಿದ್ರೆ ನಮ್ಮ ಆರ್ಮಿ ಮೇಲೆ, ನಮ್ಮನ್ನು ಕಾಪಾಡೋಂಥ ಆರ್ಮಿಯವ್ರ ಮೇಲೆ ಫೈಟ್ ಮಾಡಲಿ. ಭಾರತ ಸರ್ಕಾರಕ್ಕೆ ಮತ್ತೆ ನಿಮ್ಮ ಮೀಡಿಯಾ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ದೇಶದ ಪ್ರಧಾನಮಂತ್ರಿಗಳು, ಈ ದೇಶದ ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿಗಳಿಗೆ ಪಾಕಿಸ್ತಾನ್ಗೆ ಏನು ಭಾರತದಿಂದ ಹೋಗುತ್ತೆ ಸರಕು ಸಾಗಣೆಗಳನ್ನು ಕೂಡಲೇ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ ಉಗ್ರಗಾಮಿಗಳನ್ನ ಏನು ಏಳು ಜನದಲ್ಲಿ ಇಬ್ಬರನ್ನ ಗುಂಡಿಟ್ಟು ಕೊಂದಿದ್ರೆ ಇನ್ನು ಐದು ಜನನ ಕೂಡ ಬಂದ್ ಕೂಡಲೇ ಬಂಧಿಸಿ ಗುಂಡಿಟ್ಟು ಕೊಲ್ಬೇಕಂತ ಹೇಳ್ಬಿಟ್ಟು ತಮ್ಮ ವಾಹಿನಿ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದೂ ಪರಿಷತ್.
ಈ ಪಾಕಿಸ್ತಾನ ಪ್ರೇರಿತ ಈ ಭಯೋತ್ಪಾದಕ ಘಟನೆ ಏನು ನಡೆದಿದೆ, ಇದೊಂದು ಷಂಡ್ ಷಂಡು ಜನಗಳು ಮಾಡೋ ಕೆಲಸ ಇದು. ಈ ಬಂಡವಾಗಿ ಬಂಡತನದಿಂದ ಈ ಕೆಲಸ ಮಾಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಭಾರತ ತಕ್ಕವಾದ ಪ್ರತ್ಯುತ್ತರ ನೀಡುತ್ತದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಏನಿದೆ, ಅವರ ಸ್ವಾಭಿಮಾನಕ್ಕೆ ಏನು ಧಕ್ಕೆ ಆಗಿದೆ, ಈ ಧಕ್ಕೆಗೆ ಪ್ರತ್ಯುತ್ತರವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ತಕ್ಕ ಪ್ರತ್ಯುತ್ತರ ನೀಡುತ್ತಾರೆ. ಮತ್ತು ದೇಶದ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡಿರ್ತಕ್ಕಂಥ ಈ ಷಂಡ ದೇಶಕ್ಕೆ ಪ್ರಪಂಚದ ಎಲ್ಲ ದೇಶಗಳು ಧಿಕ್ಕಾರ ಕೂಗಬೇಕು, ಇವ್ರನ್ನೆಲ್ಲ ಎಲ್ಲ ರೀತಿಯಲ್ಲಿ ಇವ್ರನ್ನ ಹೊರಗಿಡಬೇಕು ಅಂತ ಕೇಳ್ತಾ, ಈ ಯಾರು ತೀರ್ಕೊಂಡಿದ್ದಾರೆ ಅವ್ರ ಆತ್ಮಕ್ಕೆ, ಅವ್ರ ಕುಟುಂಬಕ್ಕೆ ಶಾಂತಿ ಕೋರ್ತಾ ಜೈ ಭಾರತ್ ಮಾತೆ.
ಈ ನಮ್ಮ ದೇಶದ ಕಿರೀಟ ಆಗಿರ್ತಕ್ಕಂಥ ಕಾಶ್ಮೀರಲ್ಲಿ ಈ ಒಂದು ಕೃತ್ಯ ಎಸೆದಿದ್ದಾರೆ ಈ ಪಾಕಿಸ್ತಾನ್ ಟೆರರಿಸ್ಟ್ಗಳು. ಆದಷ್ಟು ಬೇಗ ಅವ್ರನ್ನ ಸೆದೆ ಬಡಿದು ಹಿಡಿದು ಗುಂಡಿಟ್ಟು ಕೊಂದು ಈ ನಮ್ಮ ದೇಶಕ್ಕೆ, ಈ ನಮ್ಮ ಜನಕ್ಕೆ ಇರೋವಂಥ ಕೋಪ ತಾಪನ ಕಡಿಮೆ ಮಾಡಬೇಕು. ಇದು ನಮ್ಮ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಎಲ್ಲರೂ ಒಂದಾಗಿ ಹಿಂದುತ್ವನ ಎತ್ತಿ ಹಿಡಿದು ನಮ್ಮ ದೇಶದ ಒಂದು ಪ್ರಬಲ ಏನು ಅಂತ ತೋರಿಸ್ಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.